ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಒಂದು ಈ ಕ್ಯಾಪ್ಸಿಕಮನ್ನು ಬಳಸಿ ಒಂದು masala rice ಮಾಡೋದನ್ನು ತೋರಿಸಿಕೊಡ್ತೇನೆ. ಇದು ನಮಗೆ ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆಲ್ಲ ಜಟ್ಪಟ್ಟಾಗಿ ಮಾಡಬಹುದಾದಂಥ ಒಂದು ರೆಸಿಪಿ. ನಾನಿಲ್ಲಿ ರೀ ಇಲ್ಲಿ ತಗೊಂಡಿರುವಂಥ ಒಂದು ಕ್ಯಾಪ್ಸಿಕಮ್ಮು ನೂರೈವತ್ತು ಗ್ರಾಮ್ ಇದೆ. ಬನ್ನಿ ಇವಾಗ ಅದನ್ನು ನಾವು ಸಣ್ಣದಾಗಿ ಕತ್ತರಿಸಿಕೊಳ್ಳುವ. ಈ capsicum masala rice ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ತಕ್ಷಣಕ್ಕಾಗಿ ತಯಾರಿಸಬಹುದಂಥ ಒಂದು ರೆಸಿಪಿ. ನೋಡಿ, ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕತ್ತರಿಸಿಕೊಂಡಿದ್ದೇನೆ. ಇವಾಗ ನಾವು ಒಂದೆರಡು ಕಾಯಿ ಮೆಣಸನ್ನು ಕೂಡ ಕಟ್ ಮಾಡಿಕೊಳ್ಬೇಕು. ನೋಡಿ, ಹಸಿಮೆಣಸನ್ನು ಉದ್ದಕ್ಕೆ ಸಿಗಿದು ನೋಡಿ ಈ ರೀತಿಯಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಅದೇ ರೀತಿ ಒಂದು ಮೀಡಿಯಮ್ ಸೈಜಿನ ನೀರುಳ್ಳಿಯನ್ನು ಕೂಡ ನಾನು ತಗೊಂಡು ಬಿದ್ದೇನೆ. ಇದನ್ನು ಕೂಡ ನಾವು ಸಣ್ಣದಾಗಿ ಕತ್ತರಿಸಿಕೊಳ್ಬೇಕು.
ನಾನು ಇಲ್ಲಿ ಒಂದು ಟೊಮೆಟೊ ಹಣ್ಣು ಕೂಡ ತಗೊಂಡಿದ್ದೇನೆ. ಇದು ನಿಮಗೆ ಆಪ್ಷನಲ್, ಬೇಡ ಅಂತ ಇದ್ದರೆ ಸ್ಕಿಪ್ ಮಾಡಿಕೊಳ್ಳುವುದು. ಇದನ್ನು ಕೂಡ ನಾವು ಸಣ್ಣದಾಗಿ ಕತ್ತರಿಸಿ ಸೇರಿಸಿಕೊಳ್ಬೇಕು. ನೋಡಿ, ನಾನಿಲ್ಲಿ ಒಂದು ಬಾಣಲೆಯನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಇವಾಗ ಸ್ವಲ್ಪ ಎಣ್ಣೆ ಹಾಕಿಕೊಳ್ತಿದ್ದೇನೆ. ನೋಡಿ, ಇವಾಗ ಎಣ್ಣೆ ಬಿಸಿಯಾಗಿದೆ. ಇವಾಗ ನಾನು ಹತ್ತು ಜಜ್ಜಿದಂಥ ಬೆಳ್ಳುಳ್ಳಿಯನ್ನು ಇದಕ್ಕೆ ಹಾಕಿಕೊಳ್ತಿದ್ದೇನೆ. ಒಂದೆರಡು ಎಸಲು ಕರಿಬೇವಿನ ಸೊಪ್ಪು, ಅದೇ ರೀತಿ ಒಂದು ಕತ್ತರಿಸಿದಂಥ ಮೀಡಿಯಂ ಸೈಜಿನ ನೀರುಳ್ಳಿ, ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸಿಕೊಳ್ಳಬೇಕು. ನೋಡಿ, ಇವಾಗ ಕಟ್ ಮಾಡಿಕೊಂಡಂತಹ ಎರಡು ಹಸಿಮೆಣಸನ್ನು ಇದಕ್ಕೆ ಹಾಕಿಕೊಳ್ತಿದ್ದೇನೆ. ಅದೇ ರೀತಿ ಒಂದು ಕ್ಯಾಪ್ಸಿಕಮ್.
ಒಂದು ಕತ್ತರಿಸಿದ ಟೊಮೆಟೊ. ಈ ಟೊಮೆಟೊ ನಿಮಗೆ ಆಪ್ಷನಲ್, ಬೇಡ ಅಂತಿದ್ದರೆ ಸ್ಕಿಪ್ ಮಾಡಿಕೊಳ್ಳಿ. ಅದೇ ರೀತಿ ಈಗ ಉಪ್ಪನ್ನು ಸೇರಿಸಿಕೊಳ್ತಿದ್ದೇನೆ. ಇವಾಗ ನಮಗೆ ಈ ಕ್ಯಾಪ್ಸಿಕಮ್ ಮತ್ತು ಟೊಮೆಟೊ ಚೆನ್ನಾಗಿ ಮೆದುವಾಗುವವರೆಗೆ ಇದನ್ನು ನಾವು ಈ ರೀತಿಯಾಗಿ ಬಾಡಿಸಿಕೊಳ್ಳಬೇಕು. ನೋಡಿ, ನಮ್ಮ ಟೊಮೆಟೊ, ಈರುಳ್ಳಿ, ಕ್ಯಾಪ್ಸಿಕಮ್, ಹಸಿಮೆಣಸಿನಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ, ಇವಾಗ ಇಲ್ಲಿ ನಾನು ಮೆಣಸಿನ ಪುಡಿಯನ್ನು ಸೇರಿಸಿಕೊಳ್ತಿದ್ದೇನೆ. ನಾನಿಲ್ಲಿ ಒಂದು ಎರಡೂವರೆ ಚಮಚ ಮೆಣಸಿನ ಪುಡಿ ಹಾಕಿಕೊಂಡಿದ್ದೇನೆ. ನಿಮಗೆ ಖಾರ ಹೇಗೆ ಬೇಕು ಅದಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಒಂದು ಕಾಲು ಚಮಚ ಅರಿಶಿನ ಪುಡಿ, ಒಂದು ಅರ್ಧ ಚಮಚ ಗರಂ ಮಸಾಲ, ಒಂದೆರಡು ಚಮಚದಷ್ಟು ಧನಿಯಾ ಪುಡಿ, ಅಂದರೆ ಕೊತ್ತಂಬರಿ ಪೌಡರ್. ಉಪ್ಪು ನಾವು ಆವಾಗಲೇ ಹಾಕಿಕೊಂಡಿದ್ದೇವೆ, ಮತ್ತು ಕಡಿಮೆ ಆದರೆ ಬೇಕಿದ್ದರೆ ಸೇರಿಸಿಕೊಳ್ಬೋದು. ರೈಸನ್ನು ಹಾಕಿಕೊಂಡಾಗ ಈಗ ಅದನ್ನು ನಾವು ಚೆನ್ನಾಗಿ ಒಮ್ಮೆ ಮಿಶ್ರಣ ಮಾಡಿಕೊಳ್ಳುವ. ನೋಡಿ, ನಾನಿಲ್ಲಿ ಒಂದು ಗ್ಲಾಸ್ ಬೆಳ್ತಿಗೆ ಅಕ್ಕಿಯಿಂದ ತಯಾರಿಸಿದ ಅನ್ನವನ್ನು ಇದಕ್ಕೆ ಹಾಕಿಕೊಳ್ತಿದ್ದೇನೆ. ನಿಮಗೆ ಯಾವ ಕ್ವಾಂಟಿಟಿಯಲ್ಲಿ ಬೇಕು ಆ ಕ್ವಾಂಟಿಟಿಯಲ್ಲಿ ಮಾಡಿಕೊಳ್ಳಿ ನೀವು.
ಇವಾಗ ಇದನ್ನು ನಾವು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಬೇಕು. ಒಂದೆರಡು ನಿಮಿಷ ಈ ರೀತಿಯಾಗಿ ನಾವು ಚೆನ್ನಾಗಿ ಮಗುಚಿಕೊಳ್ಬೇಕು. ನೋಡಿ, ನಮ್ಮ capsicum masala rice ತಯಾರಾಗಿದೆ. ಇವಾಗ ಸ್ವಲ್ಪ ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿಕೊಳ್ಳುವ. ಇದನ್ನು ಚೆನ್ನಾಗಿ ಮಗುಚಿಕೊಳ್ಳುವ. ಇದನ್ನು ಒಲೆಯಿಂದ ಕೆಳಗೆ ಇಳಿಸಿಕೊಳ್ಬೋದು. ನೋಡಿ, ನಮ್ಮ capsicum masala rice ತಯಾರಾಗಿದೆ. ಒಳ್ಳೆ ಘಮ ಘಮ ಅಂತೇಳಿ ಪರಿಮಳ ಬರ್ತಾ ಉಂಟು. ನೋಡಿ, ನಮ್ಮ capsicum masala rice ತಯಾರಾಗಿದೆ. ಇವಾಗ ನಾವು ಸ್ವಲ್ಪ ಟೇಸ್ಟ್ ನೋಡುವ. ಒಳ್ಳೆ ಸೂಪರಾಗಿ ಬಂದಿದೆ. ಈ capsicum masala ರೈಸನ್ನು ನೀವು ಬೇಕಿದ್ರೆ ಹಿಂದಿನ ದಿನ ಉಳಿದಿರುವಂಥ ಅನ್ನದಿಂದ ಕೂಡ ಮಾಡ್ಬೋದು. ಬೆಳಗಿನ ಬ್ರೇಕ್ಫಾಸ್ಟಿಗೆ ಜಟ್ಪಟಾಗಿ ಮಾಡಬಹುದು ಅಂತ ರೆಸಿಪಿ. ನೀವು ತಕ್ಷಣ ಅನ್ನವನ್ನು ತಯಾರಿಸಬೇಕಾದ್ರೂ ಮಾಡ್ಬೋದು, ಅಥವಾ ಹಿಂದಿನ ದಿನ ಉಳಿದಿರುವಂಥ ಅನ್ನದಿಂದ ಕೂಡ ಈ ರೆಸಿಪಿಯನ್ನು ಮಾಡ್ಬೋದು. ಭಾರಿ ಒಂದು ಟೇಸ್ಟಾಗಿರ್ತದೆ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಜಟ್ಪಟಾಗಿ ಮಾಡಬಹುದಾದಂಥ ಒಂದು ರೆಸಿಪಿ ಇದು. ಹಾಗೆ ಇವತ್ತಿನ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸಬರ ವಿಡಿಯೋ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಹೈಪ್ ಮಾಡಿ. ಅದೇ ರೀತಿ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮೊದಲಾದ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳಿಕೊಳ್ಳುತ್ತಾ ಇದೇ ರೀತಿ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತೇನೆ. ಅಲ್ಲಿಯವರೆಗೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.